ಇಂದಿನ ಕಾರ್ಯಕ್ರಮದಲ್ಲಿ ನಮ್ಮ ದೇಹದ ಸ್ನಾಯುಗಳು ಹಾಗೂ ಮೆದುಳು, ಹೃದಯ ಯಾವ ರೀತಿ ಬಲಗೊಳ್ಳಬೇಕು, ಸಪ್ತಧಾತುಗಳು ಯಾವ ರೀತಿ ವೃದ್ಧಿ ಆಗಬೇಕು ಅನ್ನೋದ್ರ ಬಗ್ಗೆ ಮನೆಯಲ್ಲೇ ತಯಾರು ಮಾಡ್ತಕ್ಕಂಥ ಒಂದು ಪಂಚಾಮೃತದ ಬಗ್ಗೆ ನಿಮಗೆಲ್ಲ ಎಕ್ಸ್ಪ್ಲೈನ್ ಮಾಡ್ತೀನಿ, ತಿಳಿಸ್ಕೊಡ್ತೇನೆ. ಕ್ರಮವಾಗಿ ಆ ರೀತಿ ಮಾಡಿಕೊಂಡ್ರೆ ನಮ್ಮ ದೇಹದ ಎಲ್ಲ ಅಂಗಾಂಗಗಳು ಹಾಗೂ ಕಣ್ಣು, ಮೂಗು, ನಾಲಿಗೆ ಪ್ರತಿಯೊಂದಕ್ಕೂ ಕೂಡ ಶಕ್ತಿಯನ್ನು ಕೊಡುತ್ತೆ. ಅದರ ಹೆಸರು ಪಂಚಾಮೃತ ಅಂತ. ಪಂಚಾಮೃತ ಯಥಾಕಾರ್ಯಂ ಪಯೋದಧಿ ಘೃತಂ ಮಧು ಸರ್ಕರಾ ಮಿಶ್ರಿತಂ ಸರ್ವಂ ಸಮಭಾಗಂ ಸುಕೃಷ್ಟಿತಂ ಅಂತ ಒಂದು ಶ್ಲೋಕ ಇದೆ ನಮ್ಮ ಸುಶ್ರುತ ಸಂಹಿತದಲ್ಲಿ. ಆ ಶ್ಲೋಕ ಯಾವ ರೀತಿ ಅಂದರೆ ನೋಡಿ, ಸಮಭಾಗದಲ್ಲಿ ದೇಶಿ ಹಸುವಿನ ಹಾಲು, ತುಪ್ಪ, ಮೊಸರು ಮತ್ತು ಜೇನು, ಕಲ್ಲು ಸಕ್ಕರೆಯನ್ನು ಸಮ ಪ್ರಮಾಣದಲ್ಲಿ ತಕ್ಕೊಂಡು ಚೆನ್ನಾಗಿ ಕಲಕಿರ್ತಕ್ಕಂಥ ಒಂದು ದ್ರವ್ಯಕ್ಕೆ ಪಂಚಾಮೃತ ಅಂತ ಕರಿತೀವಿ. ಈ ಪಂಚಾಮೃತ ಯಾವ ರೀತಿ ರುಚಿ ಇರುತ್ತೆ ಅಂದರೆ, ಪಂಚಾಮೃತಂ ಸುಮಧುರಂ ಈಷದಮ್ಲಂ ಹಿಮಲಘು ಶೀತವೀರ್ಯಂ ಮಹಾಮೇದ್ಯಂ ಹೃದಯಂ ಋಷ್ಯಂ ರಸಾಯನಂ ಅಂತ ಇದ್ರ ಹೆಸರು. ಹೃದಯಂ ಋಷ್ಯಂ ರಸಾಯನಂ ಅಂದರೆ ಹೃದಯಕ್ಕೂ ಹಾಗೂ ನಮ್ಮ ವೀರ್ಯಕ್ಕೂ ಕೂಡ ರಸಾಯನದಂಥ ಕೆಲಸ ಮಾಡುತ್ತೆ. ಈ ಪಂಚಾಮೃತ ಸೇವನೆಯಿಂದ ನಮಗೆ ಹೇಗಾಗುತ್ತೆ, ಇದು ರುಚಿ ಹೇಗಿರುತ್ತೆ ಅಂದರೆ ನಮಗೆ ಹುಳಿ ಮತ್ತು ಸಿಹಿಯಾಗಿರುತ್ತೆ. ಇದರ ಸೇವನೆಯಿಂದ ನಮ್ಮ ವೀರ್ಯ ವೃದ್ಧಿಯಾಗುತ್ತೆ, ಹೃದಯ ಬಲಗೊಳ್ಳುತ್ತೆ ಹಾಗೂ ಮೆದುಳು ಬ ಬಲಗೊಳ್ಳುತ್ತೆ, ನಮಗೆ ಜ್ಞಾಪಕ ಶಕ್ತಿ ಹೆಚ್ಚುತ್ತೆ. ಇದರ ಜೊತೆಗೆ ನಮ್ಮ ಎಲ್ಲ ದೇಹದ ಅಂಗಾಂಗಗಳು ಕೂಡ ವೃದ್ಧಿ ಆಗುತ್ತೆ, ಸಪ್ತಧಾತುಗಳು ವೃದ್ಧಿ ಆಗುತ್ತೆ. ಈ ಪಂಚಾಮೃತ ಜೊತೆಗೆ ನಾವು ಬರೀ ಜೇನನ್ನು ಸೇವಿಸಿದ್ರೂ ಕೂಡ ದೇಹ ಕಾಂತಿಯುತವಾಗಿರುತ್ತೆ. ಮತ್ತು ನಮಗೆ ಆಲಸ್ಯನೇ ಆಗಲಿ, ಅನಿದ್ರ ನಿದ್ರತೆ ನಿದ್ರೆಯ ಕೊರತೆಯೇ ಆಗಲಿ ನಮಗೆಲ್ಲ ನಿವಾರಣೆ ಆಗುತ್ತೆ. ಇದೇ ಜೇನಿಗೆ ನಾವು ಒಂದು ಅರ್ಧ ಚಮಚ ಕಡಲೆ ಬೀಜದ ಚೂರ್ಣ ಹಾಕ್ಕೊಂಡು ಸೇವಿಸಿದ್ರೆ ಕೂಡ ನಮಗೆ ನಿತ್ರಾಣ ಕಡಿಮೆ ಆಗುತ್ತೆ ನಮ್ಮ ದೇಹದಲ್ಲಿ. ಮತ್ತು ಇದೇ ಜೇನಿಗೆ ನಾಲ್ಕು ಕಾಳುಮೆಣಸು ಹಾಕ್ಕೊಂಡು ಸೇವಿಸೋದ್ರಿಂದ ನಮಗೆ ಕೆಮ್ಮು, ಅಸ್ತಮ, ದೀರ್ಘಕಾಲಿಕ ಕೆಮ್ಮು ನಿವಾರಣೆ ಆಗುತ್ತೆ. ಇದೇ ಜೇನಿಗೆ ನಾವು ಅರಿಶಿನ ಹಾಕಿ ಸೇವಿಸೋದ್ರಿಂದ ರೋಗ ನಿರೋಧಕ ಶಕ್ತಿಯ ಅಂಶ ಹೆಚ್ಚುತ್ತೆ. ಆಮೇಲೆ ನಿದ್ರೆಯ ಅಭಾವ ಇದ್ದರೂ ಕೂಡ ನಮಗೆ ಸೂಕ್ತವಾದ ರೀತಿಯಲ್ಲಿ ನಿದ್ರೆ ಬರಿಸುತ್ತೆ ಈ ಒಂದು ಆ ಪಂಚಾಮೃತದ ಸೇವನೆ. ಜೊತೆಗೆ ಈ ಜೇನಿಗೆ ನಾಲ್ಕು ಹನಿ ನಿಂಬೆಹಣ್ಣಿನ ರಸ ಹಾಕ್ಕೊಂಡು ಸೇವಿಸೋದ್ರಿಂದ ಜ್ಞಾಪಕ ಶಕ್ತಿ ಹೆಚ್ಚುತ್ತೆ. ಇದೇ ಜೇನಿಗೆ ನಾಲ್ಕು ಹನಿ ಹುಣಸೆಹಣ್ಣಿನ ರಸ ಹಾಕಿ ಸೇವಿಸೋದ್ರಿಂದ ನಾಲಿಗೆಯ ರುಚಿ ರುಚಿ ಯಾವಾಗ ಸಿಗಲ್ವೋ ನಮಗೆ ಆ ರುಚಿ ನಮಗೆ ಸಿಗುತ್ತೆ. ನಿಮೋನಿಯಾ ಅಂತ ಕರಿತೀವಲ್ವ, ಈ ನಿಮೋನಿಯಾ ಬಂದಾಗ ನಮಗೆ ರುಚಿ ಸಿಗೋದಿಲ್ಲ, ಆಮೇಲೆ ವಾಸನೆ ಸಿಗೋದಿಲ್ಲ. ಇದರಿಂದ ಮುಕ್ತಿ ಹೊಂದ್ಬೋದು ಈ ಒಂದು ಪಂಚಾಮೃತದಿಂದ. ಆ ಪಂಚಾಮೃತ ಸೇವನೆ ಮಾಡೋಕ್ಕಾಗದೇ ಇದ್ದರೆ ಬರೀ ಜೇನಿನಿಂದ ಕೂಡ ಈ ರೀತಿ ಆಗುತ್ತೆ. ಹೃದಯ ಸಂಬಂಧಿತ ಸಮಸ್ಯೆಗೆ ಅತ್ಯುತ್ತಮವಾದ ಔಷಧಿ ಒಂದು ಜೇನು. ಎರಡು ಚಮಚ ಜೇನಿಗೆ ನಾಲ್ಕು ಹನಿ ಅಶೋಕ ಚಕ್ಕೆಯ ರಸವನ್ನು ಹಾಕಿ ಸೇವಿಸೋದ್ರಿಂದ ಹೃದಯ ಸಂಬಂಧಿತ ಸಮಸ್ಯೆ ನಮಗೆ ಪರಿಹಾರ ಆಗುತ್ತೆ. ಅದೇ ಒಂದು ಎರಡು ಚಮಚ ಜೇನಿಗೆ ಒಂದು ನಾಲ್ಕು ಚಿಟಿಕೆಯಷ್ಟು ಅಡುಗೆ ಸೋಡಾ ಹಾಕಿ ಸೇವಿಸೋದ್ರಿಂದ ಉದರ ಸಂಬಂಧಿತ ಸಮಸ್ಯೆಗಳೆಲ್ಲ ನಮಗೆ ಪರಿಹಾರ ಆಗುತ್ತೆ. ಆ ಖಾಲಿ ಹೊಟ್ಟೆಯಲ್ಲಿ ಜೇನನ್ನು ಸೇವನೆ ಮಾಡೋದ್ರಿಂದ ದೇಹದ ಕಾಂತಿ ಬೆಳೆಯುತ್ತೆ.
ಆಮೇಲೆ ಮುಖದ ಮೊಡವೆ, ಕಪ್ಪು ಕಲೆ ಎಲ್ಲ ನಿವಾರಣೆ ಆಗುತ್ತೆ. ಇದೇ ಜೇನಿಗೆ ನಾವು ಒಂದು ಎರಡು ಹನಿ ಜೇನಿಗೆ ನಾಲ್ಕು ವೀಳ್ಯದೆಲೆ ಬಿಸಿ ಮಾಡಿ ಜೇನನ್ನು ಸವರಿ ಮಂಡಿ ಭಾಗದಲ್ಲಿ ನಾವು ಕಟ್ಟೋದ್ರಿಂದ, ಪಟ್ಟು ಕಟ್ಟೋದ್ರಿಂದ ನಮಗೆ ಮಂಡಿ ನೋವಿನ ಸಮಸ್ಯೆಯಿಂದ ಹೊರಗೆ ಬರ್ಬೋದು ಪ್ರೇಕ್ಷಕರೇ. ಆಮೇಲೆ ಈ ಜೇನು ಸೇವಿಸೋದ್ರಿಂದ ನಮಗೆ ಮಧುಮೇಹ ಕೂಡ ನಿಯಂತ್ರಣ ಆಗುತ್ತೆ. ಯಾವುದೇ ರೀತಿಯಾದ ಮಧುಮೇಹಕ್ಕೆ ತೊಂದರೆ ಆಗೋದಿಲ್ಲ. ಮತ್ತು ಇನ್ನೊಂದು ತಪ್ಪು ಕಲ್ಪನೆ ಇದೆ, ಈ ಜೇನು ಕೂದಲಿಗೆ ತಾಕಿದ್ರೆ ಬೆಳಗಾಗುತ್ತೆ ಅಂತ. ಆ ರೀತಿ ಏನೂ ಇಲ್ಲ. ಈ ಜೇನು ಕೂದಲಿಗೆ ಹಾಕೋದ್ರಿಂದ ಡ್ಯಾಂಡ್ರಫ್ ಸಮಸ್ಯೆ ನಿವಾರಣೆ ಆಗುತ್ತೆ, ಹೊಟ್ಟಿನ ಸಮಸ್ಯೆ ನಿವಾರಣೆ ಆಗುತ್ತೆ, ಮತ್ತು ಕೂದಲು ಉದುರೋದು ಕೂಡ ನಮಗೆ ಕಡಿಮೆ ಆಗುತ್ತೆ, ಕೂದಲು ಬೆಳಗಾಗೋದು ಕಡಿಮೆ ಆಗುತ್ತೆ, ಕಪ್ಪು ಕೂದಲು ನಮಗೆ ಬರುತ್ತೆ. ಇದೇ ಜೇನನ್ನು ನಾವು ಮುಖಕ್ಕೆ ಲೇಪನ ಮಾಡೋದ್ರಿಂದ ಚರ್ಮ ಸುಕ್ಕುಗಟ್ಟುವಿಕೆ ನಿವಾರಣೆ ಆಗುತ್ತೆ. ಇದೇ ಜೇನನ್ನು ಎರಡನಿ ನಮಗೆ ಕಿವಿಯಲ್ಲಿ ಹಾಕೋದ್ರಿಂದ ಕಿವಿ ಸಮಸ್ಯೆ ಪರಿಹಾರ ಆಗುತ್ತೆ. ಈ ಎರಡು ಹನಿ ಜೇನನ್ನು ಮೂಗಿಗೆ ಬಿಡುವುದರಿಂದ ಸೈನಸ್ಸು ಮತ್ತು ಮೈಗ್ರೇನ್ ಎಲ್ಲ ನಮಗೆ ನಿಯಂತ್ರಣ ಆಗುತ್ತೆ. ಈ ಜೇನು ಅಷ್ಟೊಂದು ಉಪಯುಕ್ತಕಾರಿ ಔಷಧಿಯಾಗಿದೆ ಆಯುರ್ವೇದದಲ್ಲಿ. ಜೇನು ಸೇವನೆಯಿಂದ ನಮ್ಮ ಮೂಲವ್ಯಾಧಿ ಕೂಡ ನಿಯಂತ್ರಣ ಆಗುತ್ತೆ. ಆಮೇಲೆ ಉದರ ಸಂಬಂಧಿತ ಸಮಸ್ಯೆ ಅಂತಂದರೆ ನಮಗೆ ಈಗ ಮೋಷನ್ ಒಂದೆರಡು ದಿವಸ ಮೂರು ದಿವಸದಿಂದ ಹೋಗದೇ ಇದ್ದರೂ ಕೂಡ ಮೋ ಮಲ ಕಟ್ಟುವಿಕೆಯಿಂದ ಕೂಡ ನಾವು ಮುಕ್ತಿ ಹೊಂದ್ಬೋದು ಪ್ರೇಕ್ಷಕರೇ, ಈ ಒಂದು ಜೇನು ಸೇ ಖಾಲಿ ಹೊಟ್ಟೆಯಲ್ಲಿ ಸೇವನೆ ಮಾಡೋದ್ರಿಂದ. ಜೊತೆಗೆ ಈ ಜೇನನ್ನು ನಾವು ಮೈಗೆಲ್ಲ ಲೇಪ ಮಾಡಿಕೊಂಡು ಮರ್ದನ ಅಂದರೆ ಮಸಾಜ್ ಮಾಡಿಕೊಂಡು ಸ್ನಾನ ಮಾಡೋದ್ರಿಂದ ನಮ್ಮ ದೇಹದ ಎಲ್ಲ ಚರ್ಮ ಸಂಬಂಧಿತ ಸಮಸ್ಯೆಗಳು ಕೂಡ ಪರಿಹಾರ ಆಗುತ್ತೆ. ಈ ಜೇನಿನ ಸೇವನೆಯಿಂದ ನಮಗೆ ಯಾವ ಕಾಯಿಲೆನೂ ಬರಲ್ಲ. ಈ ನಮ್ಮ ಏಳು ಸಪ್ತಧಾತುಗಳು ವೃದ್ಧಿಯಾಗುತ್ತೆ ಅಂತ ಹೇಳಿದ್ನಲ್ಲ, ಆ ಸಪ್ತಧಾತುಗಳಲ್ಲಿ ದೋಷ ಎಲ್ಲ ನಿವಾರಣೆ ಆಗುತ್ತೆ. ತ್ರಿದೋಷಗಳು ಅಂತ ನಮ್ಮ ಆಯುರ್ವೇದದಲ್ಲಿ ಹೇಳ್ತಾರೆ, ವಾತ ಮಿತ್ತ ವಾತ ಪಿತ್ತ ಕಫ ಅಂತ. ಈ ತ್ರಿದೋಷಗಳು ಕೂಡ ನಮಗೆ ನಿಯಂತ್ರಣ ಬರುತ್ತೆ. ಸುಮಾರು ವರ್ಷಗಳಿಂದ ಇರ್ತಕ್ಕಂಥ ಡಸ್ಟ್ ಅಲರ್ಜಿ ಸಮಸ್ಯೆ ಕೂಡ ಈ ಜೇನು ಸೇವನೆಯಿಂದ ನಮಗೆ ತುಂಬ ಉಪಯೋಗ ಆಗುತ್ತೆ. ಮಧುಮೇಹ ರೋಗಿಗಳು ಕೂಡ ಜೇನನ್ನು ಸೇವನೆ ಮಾಡ್ಬೋದು. ಜೇ ಜೇನು ಸೇವನೆಯಿಂದ ಯಾವುದೇ ರೀತಿಯಾದ ನಮ್ಮ ರಕ್ತದಲ್ಲಿ ಶುಗರ್ ಪ್ರಮಾಣ ಜಾಸ್ತಿ ಆಗೋದಿಲ್ಲ, ಇನ್ನು ನಿಯಂತ್ರಣನೇ ಬರುತ್ತೆ. ಅದು ಖಾಲಿ ಹೊಟ್ಟೆಯಲ್ಲಿ ಜೇನನ್ನು ಸೇವನೆ ಮಾಡಬೇಕು. ನಮ್ಮ ಒಬೆಸಿಟಿ, ಬೊಜ್ಜಿನ ಅಂಶ ಕರಗಬೇಕು ಅಂದರೆ ಜೇನಿನಲ್ಲಿ ನಾಲ್ಕು ಹನಿ ನಿಂಬೆಹಣ್ಣಿನ ರಸ ಹಾಕ್ಕೊಂಡು ಸೇವನೆ ಮಾಡೋದ್ರಿಂದ ಬೊಜ್ಜು ಕರಗೋಗುತ್ತೆ. ಅಂದರೆ ಕೊಲೆಸ್ಟ್ರಾಲ್ ಕೊಲೆಸ್ಟ್ರಾಲ್ ಕೂಡ ನಮಗೆ ನಿವಾರಣೆ ಆಗುತ್ತೆ ಈ ಜೇನು ಸೇವನೆಯಿಂದ. ಆಮೇಲೆ ಇದು ಯಾವ ರೀತಿ ಸೇವನೆ ಮಾಡಬೇಕು? ಖಾಲಿ ಹೊಟ್ಟೆಯಲ್ಲೇ ಸೇವನೆ ಮಾಡಬೇಕು. ಯಾವುದೇ ಕಾರಣಕ್ಕೂ ಕೂಡ ಊಟ ತಿಂಡಿ ಆದಮೇಲೆ ಇದನ್ನು ಸೇವನೆ ಮಾಡಬಾರ್ದು. ಮಧ್ಯಾಹ್ನ ಸೇವನೆ ಮಾಡಬೋದು ಅಂದರೆ ಮಧ್ಯಾಹ್ನ ಹನ್ನೆರಡು ಗಂಟೆಯಲ್ಲಿ ಜೇನನ್ನು ಸೇವನೆ ಮಾಡ್ಬೋದು. ಸಂಜೆ ಅಂದರೆ ಆರು ಗಂಟೆಗೆ ಸೇವನೆ ಮಾಡ್ಬೋದು. ರಾತ್ರಿ ಊಟ ಆದಮೇಲೆ ಜೇವ ಜೇನು ಸೇವನೆ ನಿಷಿದ್ಧ. ಯಾಕಂದರೆ ಜೇನು ಬಂದುಬಿಟ್ಟು ಶೀತವೀರ್ಯ, ಇದರ ಸೇವನೆಯಿಂದ ದೇಹದಲ್ಲಿ ಕೆಲವೊಂದು ಅಲರ್ಜಿಟಿಕ್ ಪ್ರಾಬ್ಲಮ್ಸ್ ಬರುತ್ತೆ. ಹಾಗಾಗಿ ಪ್ರತಿದಿನ ಖಾಲಿ ಹೊಟ್ಟೆಯಲ್ಲಿ, ಪ್ರಾತಃ ಕಾಲ ಅಂದರೆ ಬೆಳಗ್ಗೆ, ಸದಾಪಥ್ಯಂ ಅಂದರೆ ಖಾಲಿ ಹೊಟ್ಟೆಯಲ್ಲಿ ಜೇನು ಸೇವನೆಯಿಂದ ನಮ್ಮ ದೇಹಕ್ಕೆ ಕಾಂತಿ ಹಾಗೂ ಶಕ್ತಿಯನ್ನು ನೀಡುತ್ತೆ. ಇದೇ ಜೇನನ್ನು ನಾವು ಕಣ್ಣಿನ, ಈಗ ಸಾಮಾನ್ಯವಾಗಿ ಕಣ್ಣಿನ ರೆಪ್ಪೆ ಮೇಲ್ಗಡೆ ಮತ್ತು ಕೆಳಗಡೆ ನಮಗೆ ಕಪ್ಪು ಕಲೆ ಅಂತ ಇರುತ್ತೆ. ಆ ಕಪ್ಪು ಕಲೆಗೆ ಸಾಮಾನ್ಯವಾಗಿ ನಾವು ಏನು ಮಾಡ್ತೀವಿ, ಸೌತೆಕಾಯಿಯನ್ನು ಹಚ್ಚಿ ಇಡ್ತೀವಿ ಮತ್ತು ಬಾಳೆಹಣ್ಣಿನ ಸಿಪ್ಪೆಯನ್ನು ಇಡ್ತೇವೆ. ಅದರ ಬದಲು ಇದೇ ಜೇನಿಗೆ ಅರ್ಧ ಚಿಟಿಕೆ ಅರಿಶಿನವನ್ನು ಆ ಮಿಶ್ರಣ ಮಾಡಿ ಚೆನ್ನಾಗಿ ಕಲಕಿ ಮೇಲ್ಗಡೆ ಮತ್ತು ಕೆಳಗಡೆ ರೆಪ್ಪೆ ಮೇಲೆ ನಾವು ಸವರೋದ್ರಿಂದ ರಾತ್ರಿ ಬೆಳಗ್ಗೆ ಅದನ್ನು ನಾವು ಬರೀ ತಣ್ಣೀರಿನಲ್ಲಿ ತೊಳ್ಕೊಳ್ಳೋದ್ರಿಂದ ಕಪ್ಪು ಕಲೆ ನಮಗೆ ಒಂದು ಹದಿನೈದರಿಂದ ಇಪ್ಪತ್ತು ದಿನಗಳಲ್ಲಿ ನಿವಾರಣೆ ಆಗುತ್ತೆ. ಮತ್ತು ಇಮ್ಮಡಿ ಹೊಡೆದಿರುತ್ತಲ್ಲ, ಬಾಡಿ ಹೀಟಾಗಿ ಉಷ್ಣ ಉಷ್ಣದಿಂದ ಇಮ್ಮಡಿ ಹೊಡೆದಿರುತ್ತೆ, ಆ ಇಮ್ಮಡಿಗೂ ಕೂಡ ನಾವು ಜೇನನ್ನು ಸವರ್ಬೋದು. ಬರೀ ಜೇನು, ಅದಕ್ಕೇನು ನಾವು ಮಿಶ್ರಣ ಮಾಡುವ ಅಗತ್ಯ ಇಲ್ಲ. ಬರೀ ಜೇನನ್ನು ಸವರೋದ್ರಿಂದ ಒಂದು ವಾರದಲ್ಲಿ ನಿಮಗೆ ಆ ಡೆಡ್ ಸೆಲ್ಸ್ ಎಲ್ಲ ರಿಮೂವ್ ಆಗಿ ನಿಮಗೆ ಸ ಇಮ್ಮಡಿಯ ಚರ್ಮ ಕಾಂತಿಯುತವಾಗಿ ನಾರ್ಮಲಾಗಿ ಇರುತ್ತೆ. ಇದೇ ಜೇನನ್ನು ಮಧುಮೇಹಿ ರೋಗಿಗಳಿಗೆ ಅಂಗಾಲಿಗೆ ಉಜ್ಜೋದ್ರಿಂದ ಅವರಿಗೆ ಅಂಗಾಲಿನ ಉರಿ ಇರುತ್ತೆ, ಅಂಗೈ ಉರಿ ಇರುತ್ತೆ ಮಧುಮೇಹಿ ರೋಗಿಗಳಿಗೆ. ಆ ಈ ಜೇನನ್ನು ನಾವು ಉಜ್ಜೋದ್ರಿಂದ, ಮರ್ದನ ಮಾಡೋದ್ರಿಂದ ನಮಗೆ ಉರಿ ಉರಿ ಸಮಸ್ಯೆ ನಿಯಂತ್ರಣ ಆಗುತ್ತೆ. ಆಮೇಲೆ ಇದೇ ಜೇನನ್ನು ಕೈ ಕಾಲು ಮುರಿದಾಗ ಇಲ್ಲ ನಮಗೆ ಕೆಳಗೆ ಬಿದ್ದಾಗ ತಕ್ಷಣಕ್ಕೆ ನೋವಾದಾಗ ಪ್ರಥಮ ಚಿಕಿತ್ಸೆಯಾಗಿ ಜೇನನ್ನು ಸವರೋದ್ರಿಂದ ಪ್ರಥಮ ಚಿಕಿತ್ಸೆಯ ಸದ್ಯದ ನೋವು ನಮಗೆ ನಿವಾರಣೆ ಆಗುತ್ತೆ. ಹಳೆ ನೋವಿದ್ರೆ ಇದೇ ಜೇನಿಗೆ ಸುಣ್ಣವನ್ನು ಮಿಶ್ರಣ ಮಾಡಿ ಹಚ್ಚೋದ್ರಿಂದ ನಮಗೆ ಒಂದೆರಡು ಮೂರು ದಿನಗಳಲ್ಲಿ ನಮ್ಮ ನೋವು ನಿವಾರಣೆ ಆಗುತ್ತೆ ಪ್ರೇಕ್ಷಕರೇ. ಇದೇ ಜೇನನ್ನು ನಮಗೆ ಸ್ಕಿನ್ ಮೇಲೆ ಸ್ಕಿನ್ ವಾಟ್ಸ್ ಅಂತ ಕರಿತೀವಿ, ಸ್ಕಿನ್ ಟ್ಯಾಕ್ಸ್ ಅಂತ ಕರಿತೀವಿ. ಅದ್ರ ಮೇಲೆ ನಾವು ಹಚ್ಚೋದ್ರಿಂದ ಒಂದು ನಾಲ್ಕೈದು ದಿನಗಳಲ್ಲಿ ಸ್ಕಿನ್ ವ್ಯಾಟ್ಸು ನಿವಾ ಉದುರೋಗುತ್ತೆ. ಅದ್ರ ಪಾಡ್ಗದೆ ಡೆಡ್ ಸೆಲ್ಸ್ ಅವೆಲ್ಲ ಅದರೆಲ್ಲ ಉದುರೋಗುತ್ತೆ. ಮತ್ತು ಇದೇ ಜೇನನ್ನು ಈ ಕತ್ತು ಭಾಗದಲ್ಲಿ ಕಪ್ಪು ಕಲೆ ಇರುತ್ತಲ್ಲ, ಆ ಕಪ್ಪು ಕಲೆಗೆ ರಾತ್ರಿ ಸವರಿ ಬೆಳಗ್ಗೆ ಅದನ್ನು ತಣ್ಣೀರಿನಲ್ಲಿ ತೊಳೆಯೋದ್ರಿಂದ ಕಪ್ಪು ಕಲೆ ಕಪ್ಪು ಕಲೆ ಎಲ್ಲ ನಿವಾರಣೆ ಆಗುತ್ತೆ. ಕಂಕಳ ಕೆಳಗಡೆ ಬೆವರಿನ ವಾಸನೆ ಇದ್ದಾಗ ಜೇನನ್ನು ಸವರಿ ಒಂದೆರಡು ನಿಮಿಷ ಮರ್ದನ ಮಸಾಜ್ ಮಾಡಿಬಿಟ್ಟು ತೊಳ್ಕೊಳ್ಳೋ ಸ್ನಾನ ಮಾಡೋದ್ರಿಂದ ಬೆವರಿನ ವಾಸನೆ ಕಂಕಳ ಕೆಳಗಡೆ ಬರೋದಿಲ್ಲ. ಆಮೇಲೆ ಮಂಡಿ ಹತ್ರ ನಮಗೆ ಕಪ್ಪು ಕಲೆ ಇರುತ್ತೆ, ಆ ಕಪ್ಪು ಕಲೆಗೂ ಕೂಡ ಜೇನನ್ನು ಸವರ್ಬಿಟ್ಟು ಬೆಳಗ್ಗೆ ಅದನ್ನು ತಣ್ಣೀರಿನಲ್ಲಿ ತೊಳೆಯೋದ್ರಿಂದ ಕಪ್ಪು ಕಲೆ ನಿವಾರಣೆ ಆಗುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಈ ಜೇನಿನಿಂದ ಎಷ್ಟೊಂದು ಉಪಯೋಗ ಆಗುತ್ತೆ ಉಪಯೋಗ ಆಗುತ್ತೆ ಅಂತ. ಎಲ್ಲ ಮನೆಯಲ್ಲೂ ಕೂಡ ಜೇನು ಸಿಗುತ್ತೆ, ಎಲ್ಲರೂ ಈ ಜೇನಿನ ಉಪಯೋಗವನ್ನು ಪಡ್ಕೊಳ್ಳಿ. ಈ ಮಂಡಿ ನೋವು ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಇರುತ್ತೆ. ಮುಂಚೆ ಇದೇ ಒಂದು ಇಪ್ಪತ್ತು ವರ್ಷಗಳ ಹಿಂದೆ ಮಂಡಿ ನೋವು ಅಂತಂದರೆ ಅರವತ್ತು ವರ್ಷ ಮೇಲ್ಪಟ್ಟವರಿಗೆ ಬರ್ತಿರ್ತಕ್ಕಂಥ ಒಂದು ಸಮಸ್ಯೆ ಇವಾಗ ಮೂವತ್ತು ನಲವತ್ತು ವರ್ಷದವರಿಗೆಲ್ಲ ಮಂಡಿ ನೋವು ಬರ್ತಾ ಇದೆ. ಯಾವ ಕಾರಣಕ್ಕಾಗಿ ಮಂಡಿ ನೋವು ಬರುತ್ತೆ ಹಾಗೂ ಬಾಡಿ ನೋವು ಅಂದರೆ ದೇಹದ ಎಲ್ಲ ಮೂಳೆಗಳಲ್ಲಿ ಕೂಡ ನೋವು ಬರುತ್ತೆ, ಜೊತೆಗೆ ಸೊಂಟ ಯಾಕೆ ನೋವು ಬರುತ್ತೆ ಅಂತ ನಿಮಗೆ ತಿಳಿಸ್ತೀನಿ ನೋಡಿ. ನಾವು ತಿನ್ನತಕ್ಕಂಥ ಆಹಾರ ಪದಾರ್ಥಗಳಲ್ಲಿ ಕ್ಯಾಲ್ಸಿಯಂ ಅಂಶ ಕಡಿಮೆ ಇರೋದ್ರಿಂದ ಹಾಗೂ ನಾವು ಈಗೇನು ಊಟ ಮಾಡ್ತಾ ಇದ್ದೀವಿ ಅದರಲ್ಲಿ ಯಾವ ಪ್ರತಿಯೊಂದು ಕೂಡ ನಾವು ಕ್ವಾಲಿಟಿ ಊಟ ಮಾಡ್ತಿಲ್ಲ, ಒರಿಜಿನಲ್ ಆಹಾರನೂ ತಿಂತಿಲ್ಲ. ಎಣ್ಣೆ ಕೂಡ ಈಗ refined oil, sunflower oil, palm oil ಇವೆಲ್ಲ ನಮಗೆ ಕ್ಯಾಲ್ಸಿಯಂ ಕೊಡಲ್ಲ. ನಾವು ಕುಡಿತಕ್ಕಂಥ ನೀರಿಂದ ಕೂಡ ಕ್ಯಾಲ್ಸಿಯಂ ನಮಗೆ ಬರ್ತಾ ಇಲ್ಲ. ಸಾಮಾನ್ಯವಾಗಿ ನಾವು ಕುಡಿಯುವ ನೀರಿನಲ್ಲೇ ಕ್ಯಾಲ್ಸಿಯಂ ಅಂಶ ಜಾಸ್ತಿ ಇರೋದು, ಅದು ಕೂಡ ನಾವು ಫಿಲ್ಟರ್ ವಾಟರ್ ಕುಡಿತಿರೋದ್ರಿಂದ ಕ್ಯಾಲ್ಸಿಯಂನ ನಾವು ಕಳ್ಕೊಂಡು ಕುಡಿತಾ ಇದ್ದೀವಿ. ಜೊತೆಗೆ ಹಾಲು, ಹಾಲು ಅಂದರೆ ಎಲ್ರಿಗೂ ಗೊತ್ತೇ ಇದೆ, ಟೋನ್ಡ್ ಮಿಲ್ಕ್ ಅಂತ ಕರಿತೀವಿ, ಪಾಕೆಟ್ ಮಿಲ್ಕ್ ಅಂತ ಕರಿತೀವಿ. ಇದರಲ್ಲಿ ನಿಮಗೆ ಟೋನ್ಡ್ ಮಿಲ್ಕ್ ಅಂದರೆ ಏನು, ಆಲ್ರೆಡಿ ಅವರು ಕಾಯಿಸಿ ಪ್ರಿಸರ್ವೇಟಿವ್ ಹಾಕಿ ಅದನ್ನು ಪ್ಯಾಕೆಟ್ ಮಾಡಿ ನಮಗೆ ಕಳಿಸೋದಕ್ಕೆ ಎರಡರಿಂದ ಮೂರು ದಿವಸ ಸಮಯ ತಗೊಳುತ್ತೆ. ಇದರಲ್ಲಿ ನಿಮಗೆ ಕ್ಯಾಲ್ಸಿಯಮ್ಮು ಝೀರೋ ಪರ್ಸೆಂಟ್ ಕ್ಯಾಲ್ಸಿಯಂ ಇರುತ್ತೆ ಈ ಟೋನ್ಡ್ ಮಿಲ್ಕಲ್ಲಿ. ಸಾಮಾನ್ಯವಾಗಿ ದೇಶಿ ಹಸುವಿನ ಹಾಲಲ್ಲಿ ನಿಮಗೆ ಮೂವತ್ತು ಪರ್ಸೆಂಟು ಕ್ಯಾಲ್ಸಿಯಂ ಇದ್ದರೆ ಈ ಪಾಕೆಟ್ ಮಿಲ್ಕಲ್ಲಿ ಝೀರೋ ಪರ್ಸೆಂಟ್ ಕ್ಯಾಲ್ಸಿಯಂ ಇದೆ. ಸೊ ಅದರಿಂದ ಕೂಡ ನಮಗೆ ಬಾಡಿಗೆ ಕ್ಯಾಲ್ಸಿಯಂ ಬರ್ತಿಲ್ಲ. ಇನ್ನು ಕ್ಯಾಲ್ಸಿಯಂ ಬರ್ತಕ್ಕಂಥ ಆಹಾರ ಪದಾರ್ಥಗಳನ್ನ ನಾವು ಸೇವನೆ ಮಾಡ್ತಿಲ್ಲ. ನಾವು ಯಾವಾಗ ಜಂಕ್ ಫುಡ್ಸ್ನ ಮೊರೆ ಹೋದ್ವೋ ಆವಾಗ ನಮ್ಮ ಬಾಡಿಗೆ ಕ್ಯಾಲ್ಸಿಯಂ ಬರೋದು ಇಲ್ಲ.
ಯಾವ ಆಹಾರ ತಿನ್ನಬೇಕು ಅಂದರೆ ನಾವು ಸಾಮಾನ್ಯವಾಗಿ ಪ್ರತಿದಿನ ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ಎರಡು ಲೋಟ ಬಿಸಿನೀರಿನಿಂದ ಪ್ರಾರಂಭ ಮಾಡಬೇಕು. ನಮಗೆ ಕ್ಯಾಲ್ಸಿಯಂ ಉತ್ಪತ್ತಿ ಆಗಬೇಕು ಅಂದರೆ ಪ್ರಾರಂಭ ಮೊದಲು ಎರಡು ಲೋಟ ಬಿಸಿನೀರು ಕುಡಿಬೇಕು. ನಂತರ ಗಂಜಿ ಬಸಿದ ಅನ್ನ, ಬೆಳಗ್ಗೆ ನಾವು ಅನ್ನ ಮಾಡ್ತೀವಲ್ಲ ಅದನ್ನು ಗಂಜಿ ಬಸಿಬೇಕು. ಆ ಗಂಜಿಯನ್ನು ಬೆಳಗ್ಗೆ ಕುಡಿಬೇಕು. ಆ ಕುಡಿಯೋದ್ರಿಂದ ಆ ಗಂಜಿಯಲ್ಲಿ ನಿಮಗೆ ಅನ್ನದಲ್ಲಿ ಕ್ಯಾಲ್ಸಿಯಂ ಇದ್ದೇ ಇರುತ್ತೆ. ಗಂಜಿ ಬಸಿದಾಗ ಆ ಕ್ಯಾಲ್ಸಿಯಮ್ಮು ಗಂಜಿಯಲ್ಲಿ ಬಂದ್ಬಿಡುತ್ತೆ. ಬರೀ ಅನ್ನ ತಿನ್ನೋದ್ರಿಂದ ನಿಮಗೆ ಪೌಷ್ಟಿಕಾಂಶ ಸಿಗಬೋದು, ಬಟ್ ಕ್ಯಾಲ್ಸಿಯಂ ಸಿಗೋದಿಲ್ಲ. ಕ್ಯಾಲ್ಸಿಯಂ ಸಿಗಬೇಕು ಅಂದರೆ ಆ ಗಂಜಿಯನ್ನು ಕುಡಿದ್ಬಿಟ್ಟು ಮತ್ತೆ ಆ ಗಂಜಿಯ ಬಸಿದ ಅನ್ನವನ್ನು ನೀವು ತಿನ್ನಬೇಕಾಗತ್ತೆ. ಮಧ್ಯಾಹ್ನ ಊಟ ಮಾಡಿದ್ಮೇಲೆ ನೀವು ಮಜ್ಜಿಗೆಯಲ್ಲಿ ಸುಣ್ಣ ಮಿಕ್ಸ್ ಮಾಡಿ, ಒಂದು ಕಾ ಅವರೆಕಾಳಿನ ಗಾತ್ರ ಸುಣ್ಣ ಮಿಕ್ಸ್ ಮಾಡಿ ಕುಡಿಬೇಕಾಗತ್ತೆ ಮಧ್ಯಾಹ್ನ ಊಟ ಆದಮೇಲೆ. ಅದು ದೇಶಿ ಆ ಹಸುವಿನ ಮಜ್ಜಿಗೆ ಆದರೆ ತುಂಬ ಉಪಯುಕ್ತ. ಇಲ್ಲ ಅಂದರೆ ಇನ್ನು ಈಗಿರ್ತಕ್ಕಂಥ ಒಂದು ಪರಿಸ್ಥಿತಿಯಲ್ಲಿ ಯಾವುದೋ ಒಂದು ಮಜ್ಜಿಗೆ ಸೇವನೆ ಮಾಡಿ, ಬಟ್ ಸುಣ್ಣ ಬಂದುಬಿಟ್ಟು ಅವರೆಕಾಳಿನ ಗಾತ್ರ ಬಿಳಿ ಸುಣ್ಣವನ್ನು ಮಿಶ್ರಣ ಮಾಡಿ ಕುಡೀರಿ. ಮತ್ತು ರಾತ್ರಿ ಬಂದುಬಿಟ್ಟು ವೀಳ್ಯದೆಲೆಯನ್ನು, ಎರಡು ವೀಳ್ಯದೆಲೆಯನ್ನು ಅಗದುಬಿಟ್ಟು ಆ ರಸವನ್ನು ನುಂಗಬೇಕು. ವೀಳ್ಯದೆಲೆಯಲ್ಲಿ ಯಥೇಚ್ಛವಾದ ಕ್ಯಾಲ್ಸಿಯಂ ನಮಗಿದೆ, ಸುಮಾರು ಜನಕ್ಕೆ ಗೊತ್ತಿಲ್ಲ. ಅದನ್ನು ತಂಬಾಕು ಸೇವನೆ ಅಂತ ಕರೀತಾರೆ. ತಂಬಾಕು ಸೇವನೆ ಅಲ್ಲ ಅದು. ವೀಳ್ಯದೆಲೆ ಬಂದುಬಿಟ್ಟು ಜೀರ್ಣಕ್ರಿಯೆಗೆ ತುಂಬ ಉಪಯುಕ್ತ. ಯಾವಾಗ ಜೀರ್ಣಕ್ರಿಯೆ ಕರೆಕ್ಟ್ ಆಗುತ್ತೆ ನಮಗೆ ಗ್ಯಾಸ್ಟ್ರಿಕ್ ಸಮಸ್ಯೆ ಬರೋದಿಲ್ಲ. ಅದೇ ತಂಬ ಅದೇ ನಮ್ಮ ವೀಳ್ಯದೆಲೆ ಬಂದುಬಿಟ್ಟು ನಮ್ಮ ದೇಹಕ್ಕೆ ಕ್ಯಾಲ್ಸಿಯಂ ಆಗಿ ಕೂಡ ಪರಿಣಾಮ ಬೀರುತ್ತೆ. ರಾತ್ರಿ ಊಟ ಆದಮೇಲೆ ಎರಡು ವೀಳ್ಯದೆಲೆಯನ್ನು ಅಗದುಬಿಟ್ಟು ಆ ರಸವನ್ನು ನುಂಗೋದ್ರಿಂದ ನಮಗೆ ಕ್ಯಾಲ್ಸಿಯಂ ಬರುತ್ತೆ. ರಾತ್ರಿ ಪುನಃ ಮಲಗುವಾಗ ಒಂದು ಎರಡು ಲೋಟ ಬಿಸಿನೀರು ಕುಡಿಬೇಕಾಗತ್ತೆ.